ಶಿವಮೊಗ್ಗದಲ್ಲಿ ಉದ್ಯೋಗ ಮೇಳಕ್ಕೆ ಈ ದಿನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಎನ್ಇಎಸ್ ಸಭಾಂಗಣದಲ್ಲಿ ಚಾಲನೆಯನ್ನ ನೀಡಿದರು. ಕೌಶಲ್ಯ ಮತ್ತು ರೋಜ್ಗಾರ್ ಉದ್ಯೋಗ ಮೇಳ ಯಶಸ್ವಿಯಾಗಿದೆ. ಯಾರಿಗೆ ಉದ್ಯೋಗದ ಅವಶ್ಯಕತೆ ಇದೆ ಅಂತಹ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಬಂದಿದ್ದಾರೆ. ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಸುಮಾರು ನಲವತ್ತಕ್ಕೂ ಹೆಚ್ಚು ಕಂಪನಿಗಳು ಈ ಮೇಳಕ್ಕೆ ಬಂದಿವೆ. ಉದ್ಯೋಗ ಮೇಳ ನಾಮಕಾವಸ್ಥೆ ಆಗಬಾರದು, ಈ ನಿಟ್ಟಿನಲ್ಲಿ ಮೇಳವನ್ನ ಆಯೋಜಿಸಲಾಗಿದೆ. ಆನ್ಲೈನ್ನಲ್ಲಿ ರಿಜಿಸ್ಟರ್ ಆದವರಿಗೆ ಬಸ್ ಪಾಸ್ ಕೊಡುವ ಬಗ್ಗೆ ತೀರ್ಮಾನಿಸಲಾಗುವುದು ಎಂದರು.
ನಿಮ್ದಿದು ಪ್ರೋಗ್ರಾಮು, ಇದು ಅವ್ರದ್ದು ಪ್ರೋಗ್ರಾಮ್ ಇದು ಅಲ್ಲ, ಬರ್ದಿದ್ ನಾವು ಪ್ರೋಗ್ರಾಮ್ ಬರ್ದಿದ್ ನಾವು ಆಕ್ಚುಲಿ ಬರ್ಸಿದ್ದು. Okay okay eleven crores and ಇನ್ನು
ನಾವು ಒಂದು ಐದು ಆರನೇ ಸ್ಥಾನದಲ್ಲಿ ಇದ್ದೀವಿ ಸರ್.
ಹೌದಾ? ಇನ್ನು ಯಾವ್ದಾದ್ರು ಬಿಟ್ಟಿರೋದು ಏನಾದ್ರು ಇದೆಯಾ?
ಒಳ್ಳೆ ಈಗ ರಿಸಲ್ಟ್ ಬಂದಿರೋ ಒಂದು ಅಭಿಯಾನನೇ ನಡೆಸ್ತೀವಿ ಸರ್.
ಅಭ್ಯಾಸ ತಗೊಂಡು ನೀವು ಮಾಡಿದ್ರೆ ಅದರಲ್ಲಿ ಶಕ್ತಿ ಇರಬೇಕು, ಮಾಹಿತಿ ಇರಬೇಕು, ಅದಕ್ಕೊಂದು ಕಾನ್ಫಿಡೆನ್ಸ್ ಆಗಿ ರೆಸ್ಪಾನ್ಸು ಸಿಗಬೇಕು.
ಯೂನಿವರ್ಸಿಟಿಯವರು ಎಲ್ಲ ನಾವು.
ಈಗ ಎಲ್ಲರಿಗೂ ಕೆಲಸ ಸಿಗುತ್ತೆ ಅಂತ ಹೇಳಲ್ಲ, ಅವ್ರಿಗೆ ಮಾಹಿತಿ ಸಿಕ್ಕಾಗ ನೆಕ್ಸ್ಟ್ ಅಟೆಂಪ್ಟಿಗೆ ಮತ್ತು ಅವರಿಗೂ ಕೂಡ ವಿಚಾರಗಳು ಒಂದೇ ಪ್ಲೇಸಲ್ಲಿ ಎಲ್ಲ ವಿಚಾರನೂ ಸಿಗತಕ್ಕಂಥದ್ದು ಅದು ಅವಶ್ಯಕತೆ ಇದೆ ಅಂಥೇಳಿ. ಮತ್ತು ನನಗೆ ಭಾಳ ಸಂತೋಷ ಆಯಿತು, ಈ ಸುಮಾರು ಹನ್ನೊಂದು ಸಾವಿರ ಚಿಲ್ಡ್ರ ಜನರು ಒಂದು ಹನ್ನೊಂದು ಕೋಟಿನೇನೋ ಇದುವರೆಗೂ ನಮ್ಮ ಯುವ ನಿಧಿಯಲ್ಲಿ ಗ್ಯಾರಂಟಿ ಇದನ್ನು ಕೂಡ ಅದನ್ನು ಸ್ಟಾಲ್ ಹಾಕಿದ್ದಾರೆ. ಯಾರಾದರೂ ಬೈ ಚಾನ್ಸ್ ನೋಂದಣಿ ಮಾಡಿಲ್ಲ ಅಂದರೆ ಅವ್ರಿಗೂ ಮಾಡ್ತಕ್ಕಂಥ ಒಂದು ಅವಕಾಶಗಳು ಕೊಟ್ಟಿದೆ. ಮತ್ತು ಇಡೀ ರಾಜ್ಯದಲ್ಲಿ ಒಂದು ನಾಲ್ಕನೇದು ಐದನೇ ಸ್ಥಾನದಲ್ಲಿ ಶಿವಮೊಗ್ಗ ಇರೋದು. ನಾನು ಹೇಳಿದೆ, ಇನ್ಯಾವುದಾದ್ರೂ ಎಲ್ಲಾದರೂ ಓದಿರೋರು ಇನ್ಸ್ಟಿಟ್ಯೂಷನ್ಸಲ್ಲಿ ಬಿಟ್ಟಿರೋದಿದ್ರೆ ನೀವು ಅವ್ರು ತಗೊಳ್ಳಿ ಅಂತ. ಯಾಕೆಂದರೆ ಇದೆಲ್ಲದೂ ಕೂಡ ಕಾರ್ಯಕ್ರಮನ ನಾವು ಕೊಡ್ತೀವಿ ಅಂತ ಹೇಳಿದ್ವಿ ನಾವು. ಅದಕ್ಕೆ ಒಳ್ಳೆ ರೀತಿಯಲ್ಲಿ I think it's a good, ಇದು ಒಳ್ಳೆ ಚೆನ್ನಾಗಿರುತ್ತೆ.
ಸರ್, ಈಗ ತಾಲೂಕು ಮಟ್ಟದಲ್ಲಿ ಏನಾದ್ರು ಮಾಡೋಂಥದ್ದು ಇದೆ ಸರ್ ಆಲೋಚನೆ?
ತಾಲೂಕು ಮಟ್ಟದಲ್ಲಿ ಯೂಶಲಿ ಸರ್ಕಾರದ ವತಿಯಿಂದ ಇರೋದಿಲ್ಲ.
ಯಾಕಂದರೆ
ಯೂಶಲಿ ನಾವು ಶಾಸಕರಾದವರು ನಮ್ಮ ನಮ್ಮದು ಮಾಡಬೇಕು.
ನಿಮ್ಮ ವೈಯಕ್ತಿಕ
ಡಿಪೆಂಡ್ಸ್ ಆನ್ ಅಲ್ಲಿ ಎಷ್ಟು ಇನ್ಸ್ಟಿಟ್ಯೂಷನ್ಸ್ ಇದೆ, ಎಷ್ಟು ಮಕ್ಕಳು ಓದಿದ್ದಾರೆ, ಅದ್ರ ಮೇಲೆ ಇದಾಗ್ತದೆ. ಬಟ್ I think ಏನು ಮಾಡಬೇಕು, ಇಂಥ ಟೈಮಲ್ಲಿ ಯಾರಾದರೂ ಆನ್ಲೈನಲ್ಲಿ ರಿಜಿಸ್ಟರ್ ಆದರೆ, ನಾನು ಹೇಳೋದು ತಾಲೂಕಿಗೆ ಅಂದಾಗ ಇವ್ರು ಬರಲ್ಲ, ಯಾರು ಸ್ಟಾಲ್ಸ್ ಅಲ್ಲಲ್ಲ,
ಸಿಟಿನವರು.
ಸ್ಪಾನ್ಸರ್.
ಸ್ಟಾಲ್ಸ್ ಸ್ಪಾನ್ಸರ್ಸ್ ಬರಲ್ಲ. ಬಂದು ಈಗ ಸ್ಟಾಲ್ ಹಾಕಬೇಕಲ್ಲ ಅವ್ರ ಕಡೆಯವರು, ಟೀಮ್ ಬರಲ್ಲ. ಅದಕ್ಕೆ ನಾನು ಸುಮ್ಮನೆ ನಿಮ್ಮ ಹತ್ರ ಈ ಪ್ರಶ್ನೆ ನೀವು ಕೇಳಿದ್ದಕ್ಕೆ ನನಗನ್ಸುತ್ತೆ, ಯಾರ್ಯಾರು ಆನ್ಲೈನಲ್ಲಿ ರಿಜಿಸ್ಟರ್ ಆಗ್ತಾರೆ ಅವರಿಗೆಲ್ಲರಿಗೂ ಫ್ರೀ ಬಸ್ ಪಾಸ್ ಕೊಡ್ತಕ್ಕಂಥದ್ದು ನಾವು ಅವತ್ತು ಅವತ್ತಿಗೆ ಮಾಡಿಬಿಟ್ರೆ I think ಒಳ್ಳೇದು. ನಾನು ಸರ್ಕಾರದ ಮಟ್ಟದಲ್ಲಿ ನಾನು ಅದನ್ನ ನೋಡ್ತೀನಿ ನಾನು.
ಇವ್ ಇವತ್ತು ಗ್ರಾಮೀಣ ಪ್ರತಿಭೆಗಳು ಜಾಸ್ತಿ ಜನ ಬಂದಿದ್ದಾರೆ.
ಅಲ್ಲ, ಅದೇ ಹೇಳಿದ್ದು, ಈಗ ಗ್ರಾಮೀಣದವ್ರು ಬರ್ತಾರೆ ಅಂದರೆ ಅವರಿಗೆ ಕಾನ್ಫಿಡೆನ್ಸ್ ಲೆವೆಲ್ ಇನ್ನೂ ಯಾವಾಗ ಬರುತ್ತೆ ಅಂದರೆ, ಈಗ ಫ್ರೀ ಬಸ್ ಪಾಸ್ ಕೊಡ್ತಾರೆ, ಬಂದು ಹೋದ್ಮೇಲೆ ಅವ್ರಿಗೊಂದು ಏನು ಖರ್ಚೇನಿಲ್ಲಪ್ಪ, ನಾನು ಹೋಗಿ ಅದು ತಿಳುವಳಿಕೆ. ನನಗನ್ಸುತ್ತೆ ಇಂಥ ಉದ್ಯೋಗ ಮೇಳದಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡಿದಾಗ ಆನ್ಲೈನಲ್ಲಿ ಯಾರ್ಯಾರು ಅರ್ಜಿ ಹಾಕಿರ್ತಾರೆ, ಅವರಿಗೆ ಫ್ರೀಯಾಗಿ ಬಸ್ ಕೊಡಬೇಕು. I think that and ಆವತ್ತು ಮೆಕ್ಯಾನಿಸಮ್ ಅಷ್ಟೇ, ಟ್ರಾನ್ಸ್ಪೋರ್ಟ್ ಡಿ ಸಿ ಅವ್ರಿಗೆ ಮಾತಾಡ್ಬಿಟ್ಟು ಮಾಡ್ಬೇಕು. ನಂಗೆ ಇದು ಗೊತ್ತಾಗಿಲ್ಲ, ಇಲ್ಲಾಂದರೆ ನಾನು ಪೈಲಟ್ ಇದೇ ವರ್ಷಕ್ಕೆ ಮಾಡಿಬಿಡ್ತಿದ್ದೆ ನಾನು ಆನ್ಲೈನಲ್ಲಿ. ಅವಾಗ ಏನಾಗುತ್ತೆ, ಇನ್ನೂ ಜಾಸ್ತಿ ಜನರು ರಿಜಿಸ್ಟರ್ ಆಗ್ತಾರೆ. ಯಾಕೆಂದ್ರೆ ಇಲ್ಲಾಂದರೆ ಅಲ್ಲಿ ಹೋಗಿ ಬರೋದು ಏನೋ ಸಿಗುತ್ತೋ ಇಲ್ಲೋ ಇರ್ತಾರೆ ಕೆಲವರೆಲ್ಲರೂ ಆ ಥರ ಥಿಂಕ್ ಮಾಡೋದು. I think next time ನಾನು ಗ್ಯಾರಂಟಿ ಇದು ಮಾಡ್ತೀನಿ. I think ಅದು ಭಾಳ ಇಂಪಾರ್ಟೆಂಟ್. ನಂಗೆ ಇದು ಐಡಿಯಾ, ನೀವು ಈ ಪ್ರಶ್ನೆ ಇನ್ನು ಒಂದು ತಿಂಗಳ ಹಿಂದೆ ಕೇಳಿದರೆ ಇಷ್ಟೊತ್ತಿಗೆ ಅದನ್ನ ಆರ್ಡರ್ ಮಾಡಿಸ್ಬಿಡ್ತಿದ್ದೆ.
ಸರ್, ಈಗ ನೀವು ನಿಧಿ ಬಗ್ಗೆ ಮಾತಾಡಿದ್ರಿ, ಬಟ್ ಬಹಳಷ್ಟು ನಿಧಿಗಳಿಗೆ ದುಡ್ಡು ಕೊಡೋದಕ್ಕೆ ಇಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ, ಮತ್ತೆ ಶ್ವೇತಪತ್ರ ಹೊರಡಿಸಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷ ಆಗ್ರಹ ಮಾಡ್ತಾರೆ.
ಈಗ ಅಲ್ಲ, ಶ್ವೇತಪತ್ರ ಅವ್ರದ್ದು ತಗೊಂಡ್ರೆ ಕಮಿಷನ್ದು ಅದಕ್ಕೆ ಹೋಗಲ್ಲ ಕುತ್ಕೊಂಡಿರೋದು ಅವರು. ಶ್ವೇತ ಪ್ರಶ್ನೆ ಅಲ್ಲ, ನೀವು ತಿಳ್ಕೊಳ್ಳಿ ಒಂದು. ಈಗ ನಂದು ಕೂಡ ಗೆಸ್ಟ್ ಟೀಚರ್ಸಿಗೆ ಸಂಬಳ ಕೊಟ್ಟಿರಲಿಲ್ಲ ಅಂದರೆ there was some technical problem ಒಂದು ಬಿಟ್ಟರೆ, ಈಗ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ.